ಹಾಯ್ ಫ್ರೆಂಡ್ಸ್, ಹಿಂದಿನ ಸಂಚಿಕೆಯಲ್ಲಿ ಸಾತ್ವಿಕ್ ಬಾಗಿಲು ತೆಗಿ ಅಂತ ಸ್ವಪ್ನನ ಕೂಗ್ತಾ ಇರ್ತಾನೆ. ಆದ್ರೆ ಸ್ವಪ್ನ ಮಾತ್ರ ಬಾಗಿಲು ತೆಗೆಯೋದೇ ಇಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ.
ಸ್ವಪ್ನ, ನಿನ್ನ ನಾಟಕ ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ನೀನು ಇವಾಗ ಬಾಗಿಲು ತೆಗಿತ್ಯಾ, ಇಲ್ಲ ಬಾಗಿಲು ಒಡೆದು ನಾನೇ ಒಳಗಡೆ ಬರಲಾ?
ಅಯ್ಯೋ, ಇವನೇನಾದ್ರೂ ಬಾಗಿಲು ಒಡೆದು ಒಳಗಡೆ ಬಂದ್ಬಿಟ್ರೆ ನನ್ನ ಗತಿ ಏನು? ಏನ್ ಮಾಡೋದು?
ಸ್ವಪ್ನ, ನಿನ್ನೆ ಕೇಳ್ತಾ ಇರೋದು.
ಸ್ವಪ್ನ ಏನು ಮಾತಾಡ್ದೆ ಸುಮ್ಮನೆ ನಿಂತ್ಕೋತಾಳೆ.
ನನ್ನಿಂದ ತಪ್ಪಿಸ್ಕೋಬೇಕು ಅಂತ ವಾಶ್ರೂಮ್ಗೆ ಹೋಗ್ಬೇಕು ಅಂತ ನಾಟಕ ಮಾಡಿದ್ಯಾ? ಈಗ ನೋಡು ನಿನ್ನ ಏನ್ ಮಾಡ್ತೀನಿ ಅಂತ.
ಅಯ್ಯೋ, ಕಾಪಾಡಿ, ಯಾರಾದ್ರೂ ಕಾಪಾಡಿ, ಹೆಲ್ಪ್ ಹೆಲ್ಪ್!
ನೀನು ಎಷ್ಟೇ ಕಿರ್ಚಿ ಅರ್ಚಾಡಿದ್ರು ಇಲ್ಲಿ ಯಾರೂ ಬರಕ್ ಸಾಧ್ಯನೇ ಇಲ್ಲ. ಯಾರದು? ಶಂಕರ್ ಇರಬೇಕು. ಶಂಕರ್, ಬಾಗಿಲು ತೆಗ್ದೇ ಇದೆ, ಒಳಗಡೆ ಬಾ. ಸರ್, ನೀವಾ? ನೀವೇನಿಲ್ಲಿ? ನಮಗೆ ಒಂದು ಹುಡುಗಿ ಫೋನ್ ಮಾಡಿ ಈ ಮನೆ ಅಡ್ರೆಸ್ ಕೊಟ್ಟು ಒಂದು ಹುಡುಗಿ ಆ ಮನೇಲಿ ಅಪಾಯದಲ್ಲಿದ್ದಾಳೆ ಅಂತ ಹೇಳಿದ್ಲು. ಹಾಗಾಗಿ ಬಂದ್ವಿ. ಅಯ್ಯೋ, ಈ ಮನೇಲ? ಈ ಮನೇಲಿ ಇಷ್ಟೊತ್ತಿನಲ್ಲಿ ಯಾರಿರ್ತಾರೆ ಸರ್? ನಾನು ಈಗ ತಾನೇ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಮನೆಗೆ ಬಂದೆ, ಹಿಂದೆನೆ ನೀವು ಬಂದ್ಬಿಟ್ಟಿದ್ದೀರಾ. ಹೌದಾ? ಸರಿ ಬಿಡಿ, ಪರವಾಗಿಲ್ಲ. ಹಾಗಾದ್ರೆ ನಾವೊಂದ್ಸರಿ ಮನೆ ಎಲ್ಲ ಸರ್ಚ್ ಮಾಡಿ ಯಾರೂ ಸಿಕ್ಲಿಲ್ಲ ಅಂದ್ರೆ ವಾಪಸ್ ಹೋಗ್ತೀವಿ, ತೊಂದರೆ ಇಲ್ಲ. ಹಲೋ, ಹೇಳಮ್ಮ. ನೀನು ಕೊಟ್ಟಿರೋ ಅಡ್ರೆಸ್ಸಲ್ಲೇ ನಾನಿದ್ದೀನಿ. ಆ ಹುಡುಗಿ ಹೆಸರೇನು? ಸ್ವಪ್ನನಾ? ಸರಿ, ಆಯ್ತು. ಯಾರಮ್ಮ ಅದು ಸ್ವಪ್ನ ಅಂದ್ರೆ? ಸ್ವಪ್ನ? ಅಯ್ಯೋ ಸರ್, ಅಲ್ಲಿ ಯಾರೂ ಇಲ್ಲ. ನೋಡಿ ಮಿಸ್ಟರ್ ಸಾತ್ವಿಕ್. ಹಾ, ಸಾತ್ವಿಕ್ ಅವರೇ, ನಮಗೆ ಅನುಮಾನ ಬಂದಿದೆ, ಅದನ್ನ ಕ್ಲಿಯರ್ ಮಾಡ್ಕೊಳಕ್ ಬಿಡಿ. ಯಾರೂ ಇಲ್ಲ ಅಂದ್ರೆ ಏನಕ್ಕೆ ನೀವು ಇಷ್ಟು ನರ್ವಸ್ ಆಗ್ತಿದ್ದೀರಾ?
ಹಲೋ ಸ್ವಪ್ನ, ನಾನು ಅವಾಗಲಿಂದ ನಿನಗೆ ಫೋನ್ ಮಾಡ್ತಾನೆ ಇದ್ದೀನಿ, ಯಾಕೆ ನೀನು ಫೋನ್ ರಿಸೀವ್ ಮಾಡ್ತಿಲ್ಲ? ಅದು ನನ್ನ ಫೋನ್ನ ವೈಬ್ರೇಷನ್ ಮೋಡಲ್ಲಿ ಇಟ್ಟಿದ್ದೆ, ಗೊತ್ತಾಗ್ಲಿಲ್ಲ. ಸುಷ್ಮಿತಾ, ನನಗೆ ತುಂಬಾ ಭಯ ಆಗ್ತಿದೆ ಕಣೆ. ಏನು ಹೆದರ್ಕೋಬೇಡ, ನೀನು ವಾಶ್ರೂಮಿಂದ ಆಚೆ ಹೋಗು, ಅಲ್ಲಿ ಪೊಲೀಸ್ ಅವರಿದ್ದಾರೆ. ಏನು, ಪೊಲೀಸ್ ಬಂದಿದ್ದಾರಾ? ಹೌದು, ನೀನು ಕೊಟ್ಟಿರೋ ಅಡ್ರೆಸ್ನ ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ಒಂದು ಹುಡುಗಿ ಅಪಾಯದಲ್ಲಿದ್ದಾಳೆ ಅಂತ. ಈಗಷ್ಟೇ ನಾನು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದ್ದೆ, ಅವರು ಅಲ್ಲೇ ಇದ್ದಾರೆ. ನೀನು ವಾಶ್ರೂಮಿಂದ ಹೊರಗಡೆ ಹೋಗು. ಸರಿ, ಆಯ್ತು.
ಸರ್, ನಾನು ಹೇಳ್ತಾ ಇಲ್ವಾ, ಅಲ್ಲಿ ಯಾರೂ ಇಲ್ಲ.
ಸರ್, ದಯವಿಟ್ಟು ನನ್ನ ಕಾಪಾಡಿ. ಇವನು ಇಲ್ಲಿ ಕರ್ಕೊಂಡು ಬಂದು ನನಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ.
ಯಾರಮ್ಮ ನೀನು? ನಿನ್ ಹೆಸರೇನು?
ನನ್ನ ಹೆಸರು ಸ್ವಪ್ನ ಅಂತ ಸರ್. ನಾನು ನನ್ನ ಫ್ರೆಂಡ್ ಒಬ್ಳು ಸುಷ್ಮಿತಾ ಅಂತ ಇದ್ದಾಳೆ. ಅವಳಿಗೆ ಫೋನ್ ಮಾಡಿ ನಾನು ಈ ರೀತಿ ಅಪಾಯದಲ್ಲಿದ್ದೀನಿ ಅಂತ ಹೇಳ್ದೆ. ಅವಳೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರೋದು.
ಅಲ್ಲ ಕಣಮ್ಮ, ನೀನ್ ಅವಳಿಗೆ ಫೋನ್ ಮಾಡೋ ಬದಲು ಡೈರೆಕ್ಟಾಗಿ ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದಿತ್ತಲ್ಲ?
ಸರ್, ನನಗೆ ಆ ಸಮಯದಲ್ಲಿ ಏನೂ ತೋಚ್ಲಿಲ್ಲ. ನಾನು ಕಷ್ಟದಲ್ಲಿದ್ರು ಸುಖದಲ್ಲಿದ್ರು ನನ್ಗೆ ಎಲ್ಲನೂ ಶೇರ್ ಮಾಡ್ಕೊಳ್ಳೋದು ನನ್ನ ಫ್ರೆಂಡ್ ಹತ್ರನೇ. ಆದ್ರಿಂದ ನನಗೆ ಅವಳೇ ಫಸ್ಟ್ ನೆನಪಾಗಿದ್ದು. ಹಾಗಾಗಿ ಅವಳಿಗೆ ಮಾಡಿದೆ ಅಷ್ಟೇ.
ಸರಿ, ಈ ಸಾತ್ವಿಕ್ ನಿನಗೆ ಹೇಗೆ ಗೊತ್ತು? ಇವನ್ ಯಾಕೆ ನಿನಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ?
ಸ್ವಪ್ನ ಇನ್ಸ್ಪೆಕ್ಟರ್ ಮುಂದೆ ನಡೆದಿರೋ ವಿಷಯ ಎಲ್ಲ ಹೇಳ್ತಾಳೆ.
ಏನೋ ಲೋಫರ್, ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಸರ್, ಅದು ಅದು ನಡಿಯೋ ಸ್ಟೇಷನ್ಗೆ. ಇವನ್ನ ಕರ್ಕೊಂಡೋಗಿ ಒದ್ದು ಒಳಗಡೆ ಹಾಕಿ. ಸರಿ ಸರ್.
Thank you sir, ನಿಮ್ಮಿಂದ ತುಂಬಾನೇ ಉಪಕಾರ ಆಯಿತು.
ನೋಡಮ್ಮ, ಅದ್ಯಾರೋ ನಿನ್ನ ಫ್ರೆಂಡಿಗೆ ಫೋನ್ ಮಾಡಿದ್ದೆ ಅಂತ ಹೇಳಿದ್ಯಲ್ಲ, ಈಗ ಅವಳಿಗೆ ಫೋನ್ ಮಾಡು. ಸ್ಪೀಕರ್ ಆನ್ ಮಾಡು, ನಾನು ಅವಳ ಜೊತೆ ಮಾತಾಡಬೇಕು.
ಸರಿ ಸರ್, ಆಯಿತು.
ಎಲ್ಲಿ ನಿನ್ನ ಫ್ರೆಂಡ್ ನಂಬರ್ ಹೇಳು.
ಸ್ವಪ್ನ ಇನ್ಸ್ಪೆಕ್ಟರ್ಗೆ ತನ್ನ ಫ್ರೆಂಡ್ ನಂಬರ್ ಹೇಳ್ತಾಳೆ. ಇನ್ಸ್ಪೆಕ್ಟರ್ ಸ್ವಪ್ನನ ಬೇಕು ಅಂತಾನೆ ಅವಳ ಫ್ರೆಂಡ್ ಫೋನ್ ನಂಬರ್ನ ಕೇಳ್ತಾರೆ. ಯಾಕಂದ್ರೆ ಅದೇ ನಂಬರಿಂದ ನನಗೂ ಫೋನ್ ಬಂದಿರೋದಾ ಅಥವಾ ಈ ಹುಡುಗಿ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾಳ ಅಂತ ತಿಳ್ಕೊಳಕ್ಕೆ.
ಸರಿ, ಈಗ ಫೋನ್ ಮಾಡು.
ಹಲೋ ಸ್ವಪ್ನ, ಇನ್ಸ್ಪೆಕ್ಟರ್ ಬಂದ್ರಾ? ಹಾ ಸುಷ್ಮಿತಾ, ಬಂದಿದ್ದಾರೆ, ಇಲ್ಲೇ ಇದ್ದಾರೆ, ಮಾತಾಡು. Hello inspector, thank you so much. ಸರಿಯಾದ ಟೈಮಿಗೆ ಬಂದು ನೀವು ನನ್ನ ಫ್ರೆಂಡ್ನ ಸೇವ್ ಮಾಡಿದ್ರಿ.
ಅದು ನಮ್ಮ ಕರ್ತವ್ಯ. ಆದರೆ ಸರಿಯಾದ ಟೈಮ್ಗೆ ನೀವು ನಮಗೆ ಇನ್ಫಾರ್ಮೇಶನ್ ಕೊಟ್ಟಿರಲಿಲ್ಲ ಅಂದಿದ್ರೆ ಕಷ್ಟ ಆಗ್ತಿತ್ತು.
Okay inspector, thank you so much. Thank you once again.
Welcome.
Swapna, ಇನ್ನೇನು ಹೆದರ್ಕೋಬೇಡ, ಆರಾಮಾಗಿರು. ಸರಿ ಸುಷ್ಮಿತಾ. ಓಕೆ ಕಣೆ, bye, take care. Bye. Thank you so much Sushmita. Sir, ಇಷ್ಟೊತ್ತಿನಲ್ಲಿ ನಾನು ಒಬ್ಬಳೇ ಹೇಗೆ ಮನೆಗೆ ಹೋಗೋದು? ನನಗೆ ತುಂಬ ಭಯ ಆಗ್ತಿದೆ.
Don't worry, ನಾನು ನಿಮ್ಮನ್ನ ನಿಮ್ಮನೆಗೆ ಡ್ರಾಪ್ ಮಾಡಿ ಆಮೇಲೆ ಸ್ಟೇಷನಿಗೆ ಹೋಗ್ತೀನಿ. ನಡೀರಿ.
ಇನ್ಸ್ಪೆಕ್ಟರ್ ಸ್ವಪ್ನನ ಮನೆಗೆ ಡ್ರಾಪ್ ಮಾಡಿ ಹೋಗ್ತಾರೆ. ಅಯ್ಯೋ ದೇವ್ರೆ, ನಾನು ಎಂಥ ಪರಿಸ್ಥಿತಿಲಿದ್ದೆ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಪಾಪ ಅಮ್ಮಂಗೆ ಏನು ಗೊತ್ತಿಲ್ಲ. ಹೇಗೋ ಬೆಳಕರಿಯೋದ್ರೊಳಗೆ ನಾನು ವಾಪಸ್ ಮನೆಗೆ ಬಂದು ಸೇರ್ಕೊಂಡೆ. ಇಲ್ಲ ಅಂದಿದ್ರೆ ಅಕ್ಕಪಕ್ಕದ ಜನ ಎಲ್ಲ ನನ್ನ ಬಗ್ಗೆ ಏನು ತಿಳ್ಕೊತಿದ್ರು? ರಾತ್ರಿ ರೂಮಲ್ಲಿ ಇದ್ದವಳು ಆಮೇಲೆ ಇಲ್ಲ ಅಂದ್ರೆ ರಾತ್ರಿ ರಾತ್ರಿ ಅವನ್ನ ಕಟ್ಕೊಂಡು ಓಡ್ ಹೋದ್ಲು ಅಂತ ಮಾತಾಡ್ಕೋತಿದ್ರು. ಸದ್ಯ ಹೇಗೋ ಸುಷ್ಮಿತನಿಂದ ನಾನಿವತ್ತು ಸೇಫ್ ಆಗಿದ್ದೀನಿ. ಈಗ ಸ್ವಪ್ನ ಮನಸ್ಸಲ್ಲಿ ನಾನು ಪ್ರೀತಿ ಪ್ರೇಮ ಅಂತ ಹೋಗ್ಬಾರ್ದಿತ್ತು, ಹೋದ್ರು ಇಂಥ ಹುಡುಗನ್ ಚಾಯ್ಸ್ ಮಾಡ್ಕೊಂಡ್ಬಿಟ್ನಲ್ಲ, ನನ್ನ ಬಗ್ಗೆ ನನಗೆ ಅಸಹ್ಯ ಅನ್ನಿಸ್ತಿದೆ ಅಂತ ಏನೇನೋ ಯೋಚನೆ ಮಾಡ್ತಿರ್ತಾಳೆ. ನಾನು ಪ್ರೀತಿಸಿದ ಹುಡುಗ, ನಾನು ನಂಬಿದ ಹುಡುಗ ನನಗೆ ಮೋಸ ಮಾಡಿದ್ದು ಅಲ್ಲದೆ ಈಗ ಥು, ನಾನು ಎಂತ ತಪ್ಪು ಮಾಡಿಬಿಟ್ಟೆ. ಅತ್ತು ಅತ್ತು ಸುಸ್ತಾಗಿ ಕಡೆಗೆ ಅವಳಿಗೆ ಒಳ್ಳೆ ನಿದ್ರೆ ಬಂದ್ಬಿಡತ್ತೆ. ಸ್ವಪ್ನ ಮಲಗಿದ ತಡ ಆದ್ರಿಂದ ಅವಳಿಗೆ ಬೆಳಕರದ್ರೂ ಎಚ್ಚರಿಕೆ ಆಗಿರಲ್ಲ. ಏನ್ ಇವಳು ಇವತ್ತು ಇಷ್ಟೊತ್ತಾದ್ರೂ ಎದ್ದೇ ಇಲ್ಲ. ಸ್ವಪ್ನ, ಸ್ವಪ್ನ, ಸ್ವಪ್ನ! ಅಮ್ಮ, ನಂಗೆ ತುಂಬ ನಿದ್ದೆ ಬರ್ತಾ ಇದೆ. ಅಲ್ಲ ಕಣೆ, ಕೆಲ್ಸಕ್ಕೆ ಹೋಗಕ್ಕೆ ಹೊತ್ತಾಗಲ್ವಾ? ಏಳು ಬೇಗ. ಇಲ್ಲಮ್ಮ, ಇವತ್ತು ನನಗೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ತುಂಬ ತಲೆನೋವು, ಯಾಕೋ ಸುಸ್ತಾಗ್ತಾ ಇದೆ. ಹೌದಾ, ಸರಿ ಹಾಗಾದ್ರೆ ಹೋಗ್ಲಿ, ಹೋಗಿ ಮುಖ ತೊಳ್ಕೊಂಡ್ ಬಾ, ತಿಂಡಿ ತಿನ್ಕೊಂಡು ರೆಸ್ಟ್ ಮಾಡುವಂತೆ. ಅಮ್ಮ ಪ್ಲೀಸ್, ನನಗೇನು ಬೇಡ, ಚೆನ್ನಾಗಿ ನಿದ್ರೆ ಮಾಡಕ್ ಬಿಟ್ಬಿಡು ಪ್ಲೀಸ್. ಸರಿ. ಅಲ್ಲ, ರಾತ್ರಿ ಚೆನ್ನಾಗೇ ಇದ್ಲಲ್ಲ, ಏನಾಯ್ತು? Good morning sir.
Good morning. ನೀವು ಒಂದು 2-3 ದಿನ ರಜೆ ತಗೋತೀನಿ ಅಂತ ಹೇಳಿದ್ರಿ ಅಲ್ವಾ?
ಹೌದು ಸರ್, ಆದರೆ ಇಲ್ಲಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನನಗೆ ನೋವು ಅಷ್ಟು ಗೊತ್ತಾಗಲ್ಲ. ಹಾಗಾಗಿ 2 ಡೇಸ್ ಇನ್ನೇನು ಲೀವ್ ಆಯ್ತಲ್ಲ ಅಂತ ಬಂದೆ.
ಒಳ್ಳೇದಾಯ್ತು.
ಸರ್, ಸ್ವಪ್ನ ಮೇಡಮ್ ಬಂದಿಲ್ವಾ? ಯಾವ ಕ್ಲಾಸಲ್ಲೂ ಕಾಣಿಸ್ತಿಲ್ವಲ್ಲ ಅವರು?
ಹೌದು, ನಾನೀಗ ಅಟೆಂಡೆನ್ಸ್ ರಿಜಿಸ್ಟರ್ ನೋಡ್ತಿದ್ದೆ, ಇವತ್ತು ಅವ್ರು ಸೈನೇ ಮಾಡಿಲ್ಲ. ಮೇ ಬಿ ಬಂದಿಲ್ಲ ಅನ್ಸುತ್ತೆ. ಅವರು ಅಟ್ಲೀಸ್ಟ್ ನನಗೆ ಫೋನ್ ಆದರೂ ಮಾಡ್ತಿದ್ರಲ್ಲ. ನೋಡೋಣ, ನಾನು ವಿಚಾರಿಸ್ತೀನಿ, ನೀವು ಕ್ಲಾಸ್ಗೆ ಹೋಗಿ. Hello, very good morning. ಹೌದಾ, ಸರಿ ಮ್ಯಾಮ್, ಆಯಿತು. Okay ma'am, okay ma'am, take care. Swapna ಮೇಡಮೇ phone ಮಾಡಿದರು, ಅವರಿಗೇನೋ ಸ್ವಲ್ಪ ಹುಷಾರಿಲ್ವಂತೆ, ಹಾಗಾಗಿ ಒಂದು 2-3 ದಿನ ಬರಲ್ಲ ಅಂತ ಹೇಳಿದ್ರು.
ಹೌದಾ, ಸರಿ ಸರ್, ಆಯಿತು.
Good morning sir. Very good morning sir. ನನ್ನ ಹೆಸರು ಸಂತೋಷ್ ಅಂತ. ನಿಮ್ಮ ಫ್ರೆಂಡ್ ದಯಾನಂದ್ ಅವರು. ಓ, ದಯಾನಂದ್ ಕಳಿಸಿರೋ ಹುಡುಗನ? ಅವನು ಯಾವಾಗಲೂ ಹೇಳ್ತಿದ್ದ, ನಮ್ಮ ಸ್ಕೂಲಲ್ಲಿ ಬೆಸ್ಟ್ ಟೀಚರ್ ಅಂದರೆ ಸಂತೋಷ್ ಅಂತ. ಸರಿ ಸರಿ, ನೀವೇನು ಮತ್ತೆ ಇಂಟರ್ವ್ಯೂ ಕೊಡಬೇಕಾಗಿಲ್ಲ. ದಯಾನಂದ್ ನಂಗೆ ನಿಮ್ಮ ಬಗ್ಗೆ ಎಲ್ಲ ವಿಷಯನೂ ಹೇಳಿದ್ದಾನೆ. ನೀವು ಇವತ್ತಿಂದನೇ ಡ್ಯೂಟಿಗೆ ಜಾಯ್ನ್ ಆಗ್ಬೋದು. Thank you sir. Sir, ನಾನು ಯಾವ ಕ್ಲಾಸಿಗೆ ತಗೋಬೇಕು, ಯಾವ ಸಬ್ಜೆಕ್ಟ್ ಅಂತ ಹೇಳಿದ್ರೆ?
ಹಾಂ ಸಂತೋಷ್, ಇಲ್ಲೊಬ್ರು ಸ್ವಪ್ನ ಮ್ಯಾಮ್ ಅಂತ ವರ್ಕ್ ಮಾಡ್ತಾರೆ. ಈಗ ಅವರು 3 ಡೇಸ್ ರಜೆ ತಗೊಂಡಿದ್ದಾರೆ. ಸದ್ಯಕ್ಕೆ ನೀವು ಅವ್ರ ಕ್ಲಾಸ್ನ ಮಾಡ್ತಾ ಇರಿ. ಅವ್ರು ಬಂದಮೇಲೆ ಅವ್ರು ನಿಮಗೆ ಯಾವ ಸಬ್ಜೆಕ್ಟ್ ತಗೋಬೇಕು, ಯಾವ ಕ್ಲಾಸ್ಗೆ ಅನ್ನೋದನ್ನ ಹೇಳ್ತಾರೆ. ಯಾಕಂದರೆ ನಾನು ಎಲ್ಲ ಜವಾಬ್ದಾರಿನೂ ಅವ್ರಿಗೆ ವಹಿಸಿರೋದು, ಆದ್ದರಿಂದ. ಓಕೆ ಸರ್, ಹಾಗೆ ಆಗಲಿ.
ಸಾಯಂಕಾಲ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಸ್ವಪ್ನ ಮ್ಯಾಮ್ಗೆ ಏನು ಹುಷಾರಿಲ್ಲ. ಅವ್ರಿಗೆ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಿಲ್ಲ. ಅವ್ರ ಮನೇನೂ ಗೊತ್ತಿಲ್ಲ. ಏನು ಮಾಡೋದೀಗ? ಮ್ಯಾಮ್, ಏನು ಯೋಚನೆ ಮಾಡ್ತಿದ್ದೀರಾ? ಮ್ಯಾಮ್, ನಿಮಗೆ ಸ್ವಪ್ನ ಮ್ಯಾಮ್ ಮನೆಯಲ್ಲಿ ಅಂತ ಗೊತ್ತಾ? ಇಲ್ಲ ಮ್ಯಾಮ್, ಮನೆ ಗೊತ್ತಿಲ್ಲ. ಆದರೆ ಅವ್ರ ಮನೆ ಹತ್ರ ಒಂದು ದೊಡ್ಡ ಗಣಪತಿ ದೇವಸ್ಥಾನ ಇದೆ, ಅದ್ರ ಪಕ್ಕದ ರೋಡು ಅಂತ ಹೇಳಿದ ನೆನಪು ಅಷ್ಟೇ. ಹೌದಾ, ಸರಿ. ಯಾಕೆ ಮ್ಯಾಮ್, ಸ್ವಪ್ನ ಮ್ಯಾಮ್ ಯಾಕೆ ಬಂದಿಲ್ಲ? ಅವರಿಗೇನೋ ಹುಷಾರಿಲ್ವಂತೆ HM ಹೇಳಿದ್ರು. ಹೇಗೋ ಮನೆಗೆ ಹೋಗ್ತಾ ನೋಡ್ಕೊಂಡು ಹೋಗೋಣ ಅಂತ ಕೇಳಿದೆ ಅಷ್ಟೆ. ಹೌದಾ, ಪಾಪ ನಾನು ಅವರು ನೋಡಕ್ಕೆ ಬರಬೇಕಿತ್ತು. ಆದರೆ ನಮ್ಮ ಮನೆಗೆ ನೆಂಟರು ಬರ್ತಿದ್ದಾರೆ, ನನಗೆ ಹೋಗಿ ಅಡುಗೆ ಮಾಡಬೇಕು. ಸರಿ ಮ್ಯಾಮ್, ನೀವು ಹೋಗಿ ನೋಡ್ಕೊಂಡು ಬನ್ನಿ, ನನಗೆ ಹೊತ್ತಾಯಿತು, ನಾನಿನ್ನು ಬರ್ತೀನಿ. ಫಸ್ಟು ಅವ್ರ ಏರಿಯಾಗೆ ಹೋಗೋಣ, ಆಮೇಲೆ ಅಲ್ಲಿ ಯಾರನ್ನಾದರೂ ಗಣಪತಿ ದೇವಸ್ಥಾನ ಎಲ್ಲಿ ಅಂತ ಕೇಳಿದ್ರೆ ಆಯಿತು. ಇದೇನಿದು, ಇಲ್ಲಿ 3 ರೋಡ್ ಹೋಗುತ್ತೆ, ಯಾವ ರೋಡ್ಗೆ ಹೋಗೋದು? ಏನಪ್ಪ, ಇಲ್ಲಿ ದೊಡ್ಡದೊಂದು ಗಣಪತಿ ದೇವಸ್ಥಾನ ಇದೆಯಂತಲ್ಲ, ಎಲ್ಲಪ್ಪ ಅದು?
ಬನ್ನಿ ಹೇಳ್ತೀನಿ. ಹೀಗೆ ಸ್ಟ್ರೈಟ್ ಹೋಗಿ ಸೆಕೆಂಡ್ ರೈಟ್ ತಗೊಳ್ಳಿ. ಅದೇ ರೋಡಲ್ಲಿ ಡೆಡ್ ಎಂಡ್ ಹೋದರೆ ಗಣಪತಿ ದೇವಸ್ಥಾನ.
Thanks ಕಣಪ್ಪ, ನಾನಿನ್ ಬರ್ತೀನಿ. ಹಾಗೂ ಹೀಗೂ ಸಾರಿಕಾ ಆ ಗಣಪತಿ ದೇವಸ್ಥಾನದ ಹತ್ರ ಬಂದು ಸ್ಕೂಲ್ ಹೆಸರು ಹೇಳಿ ಅಲ್ಲಿ ಸ್ವಪ್ನ ಮ್ಯಾಮ್ ಅಂತ ವರ್ಕ್ ಮಾಡ್ತಾರಲ್ಲ, ಅವ್ರ ಮನೆ ಯಾವುದು ಅಂತ ಕೇಳ್ಕೊಂಡು ಬರ್ತಾಳೆ. ಸ್ವಪ್ನ ಮ್ಯಾಮ್, ಸ್ವಪ್ನ ಮ್ಯಾಮ್. ಯಾರಮ್ಮ ನೀನು? ನನ್ನ ಹೆಸರು ಸಾರಿಕಾ ಅಂತ. ನಾನು ಸ್ವಪ್ನ ಮೇಡಮ್ ಹೋಗ್ತಾರಲ್ಲ ಅದೇ ಸ್ಕೂಲಲ್ಲಿ ವರ್ಕ್ ಮಾಡೋದು. ಇವತ್ತವರು ಸ್ಕೂಲಿಗೆ ಬಂದಿರ್ಲಿಲ್ವಲ್ಲ, ಏನೋ ಹುಷಾರಿಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೌದಾ, ಕುತ್ಕೊಮ್ಮ, ಅವಳನ್ನು ಕರಿತೀನಿ. ಅದು ಸರಿ, ನಿನ್ನ ಮುಖದ ಮೇಲೆ ಯಾಕೆ ಇಷ್ಟೊಂದು ಗಾಯಗಳಾಗಿದೆ? ಅದು ಸ್ಕೂಟಿಲಿ ಹೋಗ್ತಾ ಬಿದ್ಬಿಟ್ಟೆ. ಅಯ್ಯೋ ಹೌದಾ, ನೋಡ್ಕೊಂಡು ನಿಧಾನಕ್ಕೆ ಓಡ್ಸೋದಲ್ವಮ್ಮ, ತುಂಬಾ ಏಟಾಗ್ಬಿಟ್ಟಿದೆ. ಸರಿ, ನೀನು ಕೂತ್ಕೊಂಡಿರು, ನಾನು ಅವಳನ್ನು ಕರಿತೀನಿ. ಸ್ವಪ್ನ.
ಆಂಟಿ ತುಂಬ ಸೆನ್ಸಿಟಿವ್ ಅನ್ಸುತ್ತೆ. ನನ್ನ ಸ್ಕೂಟಿಲಿ ಬಿದ್ದೆ ಅಂತ ಹೇಳಿದ್ದಕ್ಕೆ ಎಷ್ಟೊಂದು ನೊಂದ್ಕೊಂಡ್ರು. ಸಾತ್ವಿಕ್ ಏನಾದರೂ ಸ್ವಪ್ನಕ್ಕೆ ಸಿಕ್ಬಿಟ್ಟಿದ್ರೆ ಪಾಪ ಆಂಟಿ ಗತಿ ಏನು? ಅವರಂತೂ ದಿನ ಕೊರ್ಗೋರು. ಸದ್ಯ thank god, Satvik ಸ್ವಪ್ನ ಮ್ಯಾಮ್ಗೆ ಮೋಸ ಮಾಡಿದ್ದೇ ಒಳ್ಳೇದಾಯ್ತು. ಅವಳು ತಲೆನೋವು ಅಂತ ಮಲಗಿದ್ಲು, ಈ ಮುಖ ತೊಳ್ಕೊಂಡು ಬರ್ತಾಳೆ. ಅಯ್ಯೋ ಕೂತ್ಕೊಳ್ಳಮ್ಮ, ನಿಂತೇ ಇದೆಯಲ್ಲ. ನಿನ್ನ ಹೆಸರೇನಂದ? ಸಾರಿಕಾ. ಹಾಂ, ನೀನು ಕಾಫಿ, ಟೀ, ಜ್ಯೂಸ್ ಏನು ಕುಡಿತೀಯಮ್ಮ? ಅಯ್ಯೋ ಅದೆಲ್ಲ ಏನು ಬೇಡ ಆಂಟಿ, ನೀವು ತೊಂದರೆ ತಗೋಬೇಡಿ. ನಾನು ಸ್ವಪ್ನ ಮ್ಯಾಮ್ನ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ಅಷ್ಟೇ. ಅಯ್ಯೋ ಮೊದಲನೇ ಸರಿ ನಮ್ಮ ಮನೆಗೆ ಬಂದಿದ್ಯಾ, ಏನು ಬೇಡ ಅಂತೀಯಲ್ಲ. ಕೆಲವರು ಕಾಫಿ ಕುಡಿಯಲ್ಲ ಅಂತಾರಲ್ಲ, ಹಾಗಾಗಿ ಕೇಳಿದೆ ಅಷ್ಟೆ. ಹೇಗೂ ನಮ್ಮ ಸ್ವಪ್ನಗೆ ಕಾಫಿ ಮಾಡಬೇಕು, ನಿನಗೂ ಸೇರಿಸಿ ಮಾಡ್ಕೊಂಡು ಬರ್ತೀನಿ, ಅದರಲ್ಲಿ ತೊಂದರೆ ಏನು? ಇರು, ನಾನು ಹೋಗಿ ಇಬ್ಬರಿಗೂ ಕಾಫಿ ತರ್ತೀನಿ. ಸ್ವಪ್ನ ಇನ್ನೇನು ಬರ್ತಾಳೆ. ಮ್ಯಾಮ್ ಹೇಗಿದ್ದೀರಾ? ಇವಳ ಹತ್ರ ಈ ವಿಷಯ ಎಲ್ಲ ಹೇಳೋದಾ ಬೇಡವಾ ಒಂದು ಅರ್ಥ ಆಗ್ತಿಲ್ವಲ್ಲ. ಸದ್ಯಕ್ಕೇನು ಹೇಳೋದು ಬೇಡ, ಅಮ್ಮ ಬೇರೆ ಇಲ್ಲೇ ಇದ್ದಾರೆ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಇವಳನ್ನ ಆದಷ್ಟು ಬೇಗ ಮನೆ ಕಳಿಸ್ಬೇಕು. ಹಾಂ ಸಾರಿಕಾ, ಈಗ ಸ್ವಲ್ಪ ಪರವಾಗಿಲ್ಲ. ಯಾಕೋ ಮೈಕೈ ಎಲ್ಲ ನೋವು, ಒಂದು 2-3 ದಿನ ರೆಸ್ಟ್ ತಗೊಂಡ್ರೆ ಸರಿ ಹೋಗುತ್ತೆ ಅನ್ನಿಸ್ತು, ಹಾಗಾಗಿ ತಗೊಂಡೆ ಅಷ್ಟೆ. ಹೌದಾ, ನಿಮಗೆ ಹುಷಾರಿಲ್ಲ ಅಂತ HM ಹೇಳಿದ್ರು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಯ್ಯೋ ನೀನು ಯಾಕೆ ಇಲ್ಲಿವರೆಗೂ ಬರೋ ತೊಂದರೆ ತಗೊಂಡೆ? ಒಂದು ಫೋನ್ ಮಾಡಿದರೆ ಸಾಕಿತ್ತಲ್ಲ. ಮ್ಯಾಮ್ ನಾನು ನಿಮಗೆ ಫೋನ್ ಮಾಡಿದೆ, ನೀವು ರಿಸೀವ್ ಮಾಡಲಿಲ್ಲ. ನಾನು ಮಲಗಿದ್ದೆ, ಅದಕ್ಕೆ ಫೋನ್ ರಿಸೀವ್ ಮಾಡಲಿಲ್ಲ. ಆಮೇಲೆ ನಾನು ಮಿಸ್ಡ್ ಕಾಲ್ ನೋಡಿ ನಿನಗೆ ಫೋನ್ ಮಾಡ್ತಿದ್ದೆ ತಾನೇ. ಸ್ವಪ್ನ ಮಾತು ಕೇಳಿ ಸಾರಿಕಂಗೆ ನಾನು ಇಲ್ಲಿಗೆ ಬಂದಿದ್ದು ಸ್ವಪ್ನ ಮ್ಯಾಮ್ಗೆ ಇಷ್ಟ ಆಗ್ತಿಲ್ಲ ಅನ್ನೋದು ಗೊತ್ತಾಗುತ್ತೆ. ತಕ್ಷಣ ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಓಕೆ ಮ್ಯಾಮ್, ಟೇಕ್ ರೆಸ್ಟ್, ನಾನೇನು ಬರ್ತೀನಿ. ನಾನು ಮಾತಾಡಿದ್ದವಳಿಗೆ ಬೇಜಾರಾಯಿತು ಅಂತ ಅನ್ಸುತ್ತೆ, ಅದಕ್ಕೆ ತಕ್ಷಣ ಹೊರಟೋದ್ಲು. ಅವಳಿಲ್ಲಿ ಎಷ್ಟೋ ತನಕ ಇರ್ತಾಳೋ ಅಷ್ಟೊತ್ತವರೆಗೂ ನನಗೆ ಆ ವಿಷಯನ ಅವಳ ಹತ್ರ ಹೇಳ್ಬಿಡೋಣ ಅಂತ ಅನಿಸ್ತಿರುತ್ತೆ. ಆದಷ್ಟು ಬೇಗ ಅವಳು ಇಲ್ಲಿಂದ ಹೋಗಲಿ ಅಂತಾನೆ ನಾನು ಆ ರೀತಿ ಮಾತಾಡಿದ್ದು. ಸ್ವಪ್ನ, ಎಲ್ಲಿ ನಿನ್ನ ಫ್ರೆಂಡು? ಅಮ್ಮ, ಅವಳಿಗೊಂದು ಅರ್ಜೆಂಟ್ ಕಾಲ್ ಬಂತು, ಅವಳು ಬೇಗ ಹೋಗಬೇಕು ಅಂತ ಹೋದ್ಲು. ಅಲ್ಲ ಕಣಮ್ಮ, ಪಾಪ ಮೊದಲನೇ ಸರಿ ನಮ್ಮ ಮನೆಗೆ ಬಂದಿದ್ದಾಳೆ, ಒಂದು ಲೋಟ ಕಾಫಿನೂ ಕುಡಿದೆ ಹಾಗೆ ಹೋಗಿದ್ದಾಳಲ್ಲ. ಅಮ್ಮ, ನಾನು ಹೇಳ್ತಾ ಇದ್ದೀನಿ ತಾನೆ, ಅವಳಿಗೆ ಯಾವುದೋ ಅರ್ಜೆಂಟ್ ಕಾಲ್ ಬಂತು ಅದಕ್ಕೆ ಹೋದ್ಲು ಅಂತ. ಸರಿ, ನನಗೊಂದು ಕಪ್ ಕಾಫಿ ಕೊಡು, ಇನ್ನೊಂದು ಕಪ್ ನೀನು ಕುಡ್ಕೊ, ವೇಸ್ಟ್ ಏನಾಗಲ್ವಲ್ಲ. ಸರಿ ತಗೋ.
ಅಮ್ಮ, ನೀನು ಸಾರಿಕನ ಮುಖದ ಮೇಲೆ ಏನಮ್ಮ ಅಷ್ಟೊಂದು ಗಾಯಗಳಾಗಿದೆ ಅಂತ ಕೇಳಿದೆ. ಅವಳಿಗೆ ದೇಹದ ಮೇಲೆ ಗಾಯ ಆಗಿದೆ, ಆದರೆ ನನ್ನ ಮನಸ್ಸಿನ ಮೇಲೆ ಎಷ್ಟೊಂದು ಗಾಯಗಳಾಗಿದೆ ಅಂತ ನಿನಗೆ ಗೊತ್ತಾ? ಇಷ್ಟು ದಿನ ಸ್ವಪ್ನ ಸಾತ್ವಿಕ್ ನನಗೆ ಸಿಕ್ಲಿಲ್ವಲ್ಲ ಅಂತ ಕೊರಗ್ತಿದ್ಲು. ಆದರೆ ಈಗ ಸಾತ್ವಿಕ್ ಈ ರೀತಿ ಎಲ್ಲ ಮಾಡಿದ್ನಲ್ಲ ಅಂತ ಕೊರಗ್ತಿದ್ದಾಳೆ. ಮುಂದೆ ಏನಾಗ್ಬೋದು ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಿದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.